Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಯೂಸ್ಫುಲ್ ಕಂಟೆಂಟ್, ಸೊ ವಾಕಿಂಗ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ. ಸೊ ಪ್ರೆಗ್ನೆನ್ಸಿಯಲ್ಲಿ ತುಂಬ ಜನ ಏನು ಬಿಡು ವಾಕಿಂಗ್ ಮಾಡೋದು, ಮನೇಲಿ ಆರಾಮಾಗಿ ಒಂದೆರಡು ರೌಂಡ್ ಹಾಕ್ಕೊಳ್ಳೋಣ ಸಾಕು, ನೆಮ್ಮದಿಯಾಗಿ ಸಿಂಪಲಾಗಿ ಪ್ರೆಗ್ನೆನ್ಸಿ ಎಕ್ಸಸೈಸ್ ಮಾಡಿಕೊಂಡ್ರೆ ಸಾಕು ಅಂತ ನಿಮ್ಮನ್ನು ನೀವೇ ತೃಪ್ತಿಪಡಿಸ್ಕೊಳ್ತೀರಾ. ಇದು ಬಂದು ತುಂಬಾ ತಪ್ಪು. ಸೊ ಡೈಲಿ ಒಂದು ಟ್ವೆಂಟಿ ಮಿನಿಟ್ಸಷ್ಟು ವಾಕಿಂಗ್ ಮಾಡೋದ್ರಿಂದ ಪ್ರೆಗ್ನೆನ್ಸಿಯಲ್ಲಿ ಸಿಗುವಂತಹ ಹೆಲ್ತ್ ಬೆನಿಫಿಟ್ಸನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕೊನೆವರೆಗೂ ಈ ವಿಡಿಯೋನ ನೋಡಿ. ಮೊದಲನೇದಾಗಿ ಎಷ್ಟು ವಾಕಿಂಗ್ ಮಾಡಬೇಕು, ಎಷ್ಟು ಟೈಮ್ ಅಂತ ಹೇಳ್ತೀನಿ, ಯಾವಾಗ ಅಂತಲೂ ಹೇಳ್ತೀನಿ. ಆದಷ್ಟು second trimester after first trimester rest ಮಾಡ್ಕೊಳ್ಳಿ. ಯಾಕಂದರೆ ವಾಮಿಟಿಂಗ್, ನಾಸಿಯಾ, ಕೆಲವೊಂದು ಹೆಲ್ತ್ ಕಂಡೀಷನ್ಸ್ ಬಂದು ಒಂದು ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಒಂದು ಸೆಕೆಂಡ್ ಟ್ರೈಮಿಸ್ಟರ್ ಆಫ್ಟರ್ ಒಂದು ಐದು ತಿಂಗಳು ಆರು ತಿಂಗಳು ಆದಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಐದು ಐದು ತಿಂಗಳಿಂದ ಆರು ತಿಂಗಳಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ವಾಕಿಂಗನ್ನು. Daily twenty minutes, at least twenty minutes ಅಷ್ಟು ನೀವು ಮಾಡೋದ್ರಿಂದ ನಿಮ್ಮ ಮಗುವಿನ ಪೊಸಿಷನ್ ಬಂದು ಫಿಕ್ಸ್ ಆಗುತ್ತೆ. ಹೆಲ್ದಿ ಪೊಸಿಷನ್ ಹೆಲ್ದಿ ಪೊಸಿಷನ್ ಅಂದರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಯಾವ ಥರ ಮಗುವಿನ ಹೆಡ್ ಫಿಕ್ಸ್ ಆಗಬೇಕೋ ಆ ಒಂದು ಪೊಸಿಷನ್ಗೆ ಮಗು ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಮಗು ಚೆನ್ನಾಗಿ ಟರ್ನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಸರಿಯಾದ ಸಮಯದಲ್ಲಿ ಮಗು ಹೆಡ್ ಫಿಕ್ಸ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ನೀವು ಐದು ತಿಂಗಳಿಂದಾನೇ ವಾಕಿಂಗ್ ಮಾಡೋದಕ್ಕೆ ಶುರು ಆದರೆ ಮಗು ಏನೇ ಬ್ರೀಚ್ ಪ್ರೆಸೆಂಟೇಷನ್ ಇದ್ರೂ ಮತ್ತೆ ಮಗು ರೊಟೇಟ್ ಆಗಿ ಡೌನ್ಗೆ ಬರೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಮಗುಗೆ ನಿಮಗೆ ಆಕ್ಸಿಜನ್ ಲೆವೆಲ್ ಬಂದು ಈಕ್ವಲ್ ಆಗಿ ಸಿಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ಸ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ದೇಹದ ಎಲ್ಲ ಭಾಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಈ ವಾಕಿಂಗ್ ಮಾಡೋದು ಬಂದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಮೈಂಡ್ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಸ್ಟ್ರೆಸ್, ಆ್ಯಂಗ್ಸೈಟಿ ಇದೆಲ್ಲನೂ ಕಾಲಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಹೊರಗಡೆ ಆದಷ್ಟು ನೀವು ಹೊರಗಡೆ ನೇಚರ್ ನೋಡಿಕೊಂಡು, ಮರಗಿಡಗಳನ್ನು ನೋಡಿಕೊಂಡು, ಮತ್ತು ಪ್ರಾಣಿ ಪಕ್ಷಿಗಳು ಅಂದರೆ ಚಿಕ್ಕ ಚಿಕ್ಕದಾಗಿ ಯಾವುದಾದ್ರೂ ಒಂದು ನೀವು ಹಳಿಲಿ ನೋಡ್ತೀರಾ, ಚಿಕ್ಕದಾಗಿ ಏನಾದರೂ ಒಂದು ನಾಯಿ ಮರಿ ನೋಡ್ತೀರಾ, ಒಂದು ಬೆಕ್ಕು ಮರಿ ನೋಡ್ತೀರಾ ವಾಕಿಂಗ್ ಮಾಡುವಾಗ ಯಾರಾದರೂ ಕರ್ಕೊಂಡು ಬಂದಿರ್ತಾರೆ. ಆ್ಯಂಡ್ ನೆಕ್ಸ್ಟು ಪ ಪಕ್ಷಿಗಳ ಕಲರವ ಕೇಳಿಸ್ಕೊತೀರಾ, ಅದು ಸ್ಪೆಷಲಾಗಿ ಮಾರ್ನಿಂಗಲ್ಲಿ. ಸೊ ಇದು ನಿಮಗೆ ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಕೊಡೋದ್ರ ಜೊತೆಗೆ ನಿಮ್ಮ ಮಗು ಕೂಡ ನೇಚರ್ಗೆ ಕನೆಕ್ಟ್ ಆಗೋ ಥರ ಆಗುತ್ತೆ. ಸೊ ನೀವು ಡೈಲಿ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ, ಜಾಸ್ತಿ ಹೇಳ್ತಿಲ್ಲ ನಾನು. ಫಸ್ಟ್ ಹತ್ತು ನಿಮಿಷ ಟ್ರೈ ಮಾಡಿ, ಆಮೇಲೆ ಒಂದು ಐದು ನಿಮಿಷ ಎಕ್ಸ್ಟ್ರಾ ಮಾಡಿ, ಆಮೇಲೆ ಟ್ವೆಂಟಿ ಮಿನಿಟ್ಸ್ ಮಾಡ್ಕೊಳ್ಳಿ. ಸೊ ಟ್ವೆಂಟಿ ಮಿನಿಟ್ಸ್ ವಾಕಿಂಗ್ ಆದಷ್ಟು ನಿಮ್ಮ ಜೊತೆ ಯಾರು ಕನೆಕ್ಟೆಡ್ ಆಗಿರ್ತಾರೆ ಅವ್ರನ್ನ ಕರ್ಕೊಂಡು ಹೋಗಿ, ಇಲ್ಲಾಂದರೆ ಒಂಟಿಯಾಗೂ ನೀವು ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ತರ್ಡ್ ಟ್ರೈಮಿಸ್ಟ್ರಲ್ಲಿ ಆದಷ್ಟು ಒಬ್ಬರ ಜೊತೆ ಇರಲಿ. ಸೊ ವಾಕಿಂಗ್ ಮಾಡುವಾಗ ಒಂದು ಒಳ್ಳೆ ಪಾಸಿಟಿವ್ ಆಗಿ ನೆನೆಸ್ಕೊಂಡು ವಾಕಿಂಗ್ ಮಾಡಿ, ನಿಧಾನವಾಗಿ ಕೈಗಳನ್ನು ಮುಂದೆ ಹಿಂದೆ ಮಾಡ್ಕೊಳ್ತಾ ಹೆಜ್ಜೆಗಳನ್ನು ನಿಧಾನವಾಗಿ ಇಡ್ತಾ ವಾಕಿಂಗ್ ಮಾಡೋದು ಒಳ್ಳೆಯದು. ಓಡಬೇಡಿ, ಯಾವುದೇ ಕಾರಣಕ್ಕೂ ಓಡಿ ಜಾಗಿಂಗ್ ಥರ ಮಾಡಬೇಡಿ. ಸೊ ಸಿಂಪಲ್ಲಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ರಿಲ್ಯಾಕ್ಸ್ಡಾಗಿ ಬ್ರೀದಿಂಗ್ ಮಾಡ್ಕೊಳ್ತಾ ವಾಕಿಂಗ್ ಮಾಡಿ. ಕೈಯಲ್ಲಿ ಒಂದು ನೀರು ಬಾಟ್ಲಿರಲಿ. ಸೊ ನೀರನ್ನು ಕುಡ್ಕೊಳ್ತಾ ವಾಕಿಂಗ್ ಮಾಡೋದ್ರಿಂದ ನಿಮಗೂ ನಿಮ್ಮ ಮಗುಗೂ ಹೆಲ್ತ್ ಅಷ್ಟು ಚೆನ್ನಾಗಿರುತ್ತೆ, ನಿಮಗೂ ಅಷ್ಟೇ ಮಗು ಚೆನ್ನಾಗಿ ಡೌನ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ.
ಮಗುಗೆ ಒಳ್ಳೆ ಬೆಳವಣಿಗೆ ಇರುತ್ತೆ. ಸೊ ಆಕ್ಸಿಜನ್ ಅನ್ನೋದು ಬಂದು ನಿಮಗೂ ನಿಮ್ಮ ಮಗುಗೂ ತುಂಬ ಮುಖ್ಯ. ಸೊ ಅದು ಈ ಒಂದು ವಾಕಿಂಗ್ ನಡೆಯುವಾಗ ಅದೊಂದು ಮ್ಯಾಜಿಕ್ ಥರ ನಮ್ಮ ದೇಹದಲ್ಲಿ ನಡೆಯುತ್ತೆ. ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ, ಹೃದಯದ ಆರೋಗ್ಯ ಚೆನ್ನಾಗಿ ಸ್ಥಿರ ಹೊಂದತ್ತೆ. ಸೊ ಹಾಗಾಗಿ ನೀವು ಬಂದು ಆರಾಮಾಗಿ ವಾಕಿಂಗ್ ಅನ್ನೋದನ್ನು ನೀವು ಮಾಡೋದ್ರಿಂದ ನಿಮಗೆ ಹೆಲ್ತ್, ನಿಮಗೆ ನಿಮ್ಮ ಮಗುವಿನ ಹೆಲ್ತ್ ಸೂಪರ್ಬ್ ಆಗಿರುತ್ತೆ. Okay friends, take care, bye.